ವೇದಿಕೆ ನಾಟಕೋತ್ಸವವನ್ನು ಮಾಡ್ತಾ ಬಂದಿದೆ. ಈ ಕಳೆದ ಬಾರಿ ಅಂಬಲ್ಪಾಡಿಯಲ್ಲಿ ಮಾಡಿದ್ದೀವಿ, ಈ ಸಾರಿ ಮತ್ತೆ ಕಟ್ಪಾಡಿಯಲ್ಲೇ ಮಾಡ್ತಾ ಇದ್ದೇವೆ. ಹಾಗೆ ವರ್ಷ ವರ್ಷ ಬೇರೆ ಬೇರೆ ಹಳ್ಳಿಗಳಲ್ಲಿ ನಾಟಕೋತ್ಸವ ಮಾಡುವ ಮೂಲಕ ರಂಗಭೂಮಿಯನ್ನು ವಿಸ್ತರಿಸಬೇಕು ಅನ್ನೋಂಥ ಉದ್ದೇಶ ಇಟ್ಕೊಂಡು ಈ ಕಾರ್ಯಕ್ರಮವನ್ನು ನಾವು ಯೋಜಿಸಿದ್ದೇವೆ. ಸೊ ಈ ಸಾರಿ ಎರಡು ಸಾವಿರದ ಇಪ್ಪತ್ತೈದರ ನಾಟಕೋತ್ಸವ ಕಟಪಾಡಿಯ ಎಸ್ ವಿ ಎಸ್ ಸಭಾಂಗಣದಲ್ಲಿ ನಡೆಯಲಿಕ್ಕಿದೆ. ಅಂದರೆ S V S English medium, ಅಂದರೆ ರಸ್ತೆ ಬದಿಯಲ್ಲೇ ಜನರಿಗೆ ಅನುಕೂಲ ಆಗಲಿ ಅನ್ನೋ ಕಾರಣಕ್ಕೆ ನಾವು ಇಂಗ್ಲೀಷ್ ಮೀಡಿಯಮ್ನ ಬಯಲು ರಂಗಮಂದಿರದಲ್ಲಿ ಈ ಸಾರಿಯ ನಾಟಕೋತ್ಸವವನ್ನು ಹಮ್ಮಿಕೊಂಡಿದ್ದೇವೆ. ಏಪ್ರಿಲ್ ಐದು ಮತ್ತು ಆರನೇ ತಾರೀಕು ಸಂಜೆ ಆರೂವರೆಗೆ ಶುರು ಆಗುತ್ತೆ. ಇದನ್ನು ಉದ್ಘಾಟನೆ ಮಾಡಲಿಕ್ಕೆ ನಮ್ಮ ಜಿಲ್ಲಾಧಿಕಾರಿಯವರು ಬರ್ತಾ ಇದ್ದಾರೆ, ವಿದ್ಯಾಕುಮಾರಿ ಅವರು. ಹಾಗೆ ಮುಖ್ಯ ಅತಿಥಿಯಾಗಿ ಸತ್ಯೇಂದ್ರ ಪೈ ಅವರು, ಎಸ್ ವಿ ಎಸ್ ವಿದ್ಯಾವರ್ಧಕ ಸಂಘದ ಸಂಚಾಲಕರು ಇರ್ತಾರೆ. ಹಾಗೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಾಯಕ ನಿರ್ದೇಶಕರಾಗಿರುವಂಥ ಶ್ರೀಮತಿ ಪೂರ್ಣಿಮಾ ಅವರು ಕೂಡ ನಮ್ಮ ಜೊತೆಗಿರ್ತಾರೆ. ಮತ್ತು ಪ್ರತಿ ವರ್ಷ ಕೂಡ ನಾವು ಎರಡು ಪ್ರಶಸ್ತಿಗಳನ್ನು ಕೊಡ್ತಾ ಇದ್ದೇವೆ ವನಸುಮ ವೇದಿಕೆಯಿಂದ, ವನಸುಮ ರಂಗ ಸಮ್ಮಾನ ಮತ್ತು ವನಸುಮ ರಂಗ ಪುರಸ್ಕಾರ ಅಂತ. ಮೊದಲನೇ ದಿನ ವನಸುಮ ರಂಗ ಸಮ್ಮಾನನ ನಾವು ಪ್ರದೀಪ್ ಚಂದ್ರ ಕುತ್ಪಾಡಿಯವರಿಗೆ ನೀಡ್ತಾ ಇದ್ದೇವೆ. ರಂಗಭೂಮಿಯಲ್ಲಿ ಬಹಳಷ್ಟು ವರ್ಷಗಳಿಂದ ಸಕ್ರಿಯವಾಗಿರುವಂಥ ಮತ್ತು ರಂಗಭೂಮಿ ಸಂಸ್ಥೆಯ ಪ್ರಧಾನ ಕಾರ್ಯದರ್ಶಿಯಾಗಿದ್ದಾರೆ ಅವರಿಗೆ. ಸೊ ಎರಡನೇ ದಿನ ಸಮಾರೋಪ ಮತ್ತು ಎರಡನೇ ಎರಡನೇ ದಿವಸ ನಾಟಕೋತ್ಸವ ಇರೋದ್ರೆ ಎರಡನೇ ದಿವಸ ನಮಗೆ ರಂಗಾಯಣದ ಅಂದರೆ ಯಕ್ಷರಂಗಾಯಣದ ನಿರ್ದೇಶಕರಾಗಿರುವಂಥ ವೆಂಕಟರಮಣ ಐತಾಳ್ರವರು ನಮ್ಮೊಟ್ಟಿಗೆ ಗೆಸ್ಟ್ ಆಗಿರ್ತಾರೆ.
ಮತ್ತು ಬಹಳ ಚಿತ್ರರಂಗದಲ್ಲಿ ಬಹಳ ಹೆಸರು ಮಾಡಿರುವಂಥ ಪ್ರಕಾಶ್ ತೂಮಿನಾಡು ಅವರು ಕೂಡ ಅವತ್ತು ನಮ್ಮ ಜೊತೆ ಗೆಸ್ಟ್ ಆಗಿರ್ತಾರೆ. ಹರಿಶ್ಚಂದ್ರ ಅಮೀನ್ ಅವರು ಕಟ್ಪಾಡಿಯವರೇ, ಮತ್ತು ಇಲ್ಲಿಯ ನಾರಾಯಣಗುರು ಅರ್ಬನ್ ಕೋಆಪರೇಟಿವ್ ಬ್ಯಾಂಕ್ ಇದರ ಅಧ್ಯಕ್ಷರು ನಮ್ಮೊಟ್ಟಿಗೆ ಗೆಸ್ಟ್ ಆಗಿರ್ತಾರೆ ಎರಡನೇ ದಿವಸ. ಅವತ್ತು ಕೂಡ ನಾವು ವನಸುಮ ರಂಗ ಪುರಸ್ಕಾರವನ್ನು ಬಿ ಎಸ್ ರಾಮಶೆಟ್ಟಿ ಹಾರಾಡಿ, ಅಂದರೆ ಆ ಭೂಮಿಕಾ ಹಾರಾಡಿ ಅನ್ನೋ ಸಂಸ್ಥೆಯನ್ನು ಕಟ್ಟಿಕೊಂಡು ಬಹಳಷ್ಟು ವರ್ಷಗಳಿಂದ ಕೆಲಸ ಮಾಡ್ತಿರುವಂಥ ರಾಮಶೆಟ್ಟಿ ಅವರಿಗೆ ವನಸುಮ ರಂಗ ಪುರಸ್ಕಾರವನ್ನು ನಾವು ನೀಡ್ತಾ ಇದ್ದೇವೆ. ಹಾಗೆ ನಾವು ಪ್ರತಿ ವರ್ಷ ಎರಡು ಸನ್ಮಾನಗಳನ್ನು ಸಾಧಕರಿಗೆ ಸನ್ಮಾನ ಅಂತ ಮಾಡ್ತೇವೆ. ಮೊದಲನೇ ದಿನ ಈ ಸಂಘಟನೆಯಲ್ಲಿ ಬಹಳಷ್ಟು ಕೆಲಸ ಮಾಡಿರುವಂಥ, ಈಗ ಸದ್ಯ ನಮ್ಮ ಸದಸ್ಯರು ಆಗಿರುವಂಥ ಕಾಪು ಶ್ರೀಕಾಂತ್ ಬಿ ಆಚಾರ್ಯ ಅವರಿಗೆ ಸಂಘಟನೆ ಮತ್ತು ಸಮುದಾಯ ಅಭಿವೃದ್ಧಿ ಈ ವಿಷಯದಲ್ಲಿ ಅವರಿಗೆ ಸನ್ಮಾನ ಮಾಡ್ತಾ ಇದ್ದೇವೆ. ಮತ್ತು ನಮ್ಮ ಸಂಸ್ಥೆಯ ಸದಸ್ಯೆ ಹಾಗೂ ನಟಿ ಪಲ್ಲವಿ ಕೊಡಗು ಈ ಬಾರಿ ಯೂನಿವರ್ಸಿಟಿಯಲ್ಲಿ, ಅಂದರೆ ಮಂಗಳೂರು ಯೂನಿವರ್ಸಿಟಿ ಮಟ್ಟದಲ್ಲಿ ಪದವಿಯಲ್ಲಿ ನಾಲ್ಕನೇ ರ್ಯಾಂಕ್ ಬಂದ ಕಾರಣಕ್ಕೆ ಮತ್ತು ಎಲ್ಲ ಸಿನಿಮಾ, ನಾಟಕ, ಸಂಗೀತ ಕ್ಷೇತ್ರದಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಂಡದಕ್ಕೆ ನಮ್ಮ ಸದಸ್ಯರೆಲ್ಲರೂ ಸೇರಿ ಅವರಿಗೆ ಸನ್ಮಾನ ಮಾಡಬೇಕಂತ ತೀರ್ಮಾನ ಮಾಡಿದರು. ಹಾಗಾಗಿ ಇದಿಷ್ಟು ಸಭಾ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟ ಹಾಗೆ. ಎರಡು ದಿವಸ ಎರಡು ನಾಟಕಗಳು, ಅಂದರೆ ಉಡುಪಿಯಲ್ಲಿ ಬಹಳಷ್ಟು ನಾಟಕಗಳಾಗ್ತಾ ಇದೆ. ಪದೇ ಪದೇ ರಿಪೀಟ್ ಆದ ನಾಟಕಗಳೇ ಇರಬಾರ್ದು ಅನ್ನೋ ಕಾರಣಕ್ಕೆ ಹುಡುಕಾಡಿ ಲಾಸ್ಟಿಗೆ ಎರಡು ನಾಟಕವನ್ನು, ಅತ್ಯುತ್ತಮ ನಾಟಕವನ್ನು ಆಯ್ಕೆ ಮಾಡಿದ್ದೇವೆ. ಮೊದಲನೇ ದಿನ ಚೋಮನ ದುಡಿ ಅಂತ, ಇದು ಸುರಭಿ ಬೈಂದೂರು ಬೈಂದೂರು ತಂಡದವರು ಇದನ್ನು ಮಾಡ್ತಾ ಇದ್ದಾರೆ. ಗಣೇಶ್ ಮಂದರ್ತಿ ಅಂತ ಇತ್ತೀಚೆಗೆ ಬಹಳ ಹೆಸರು ಮಾಡಿ ಮಾಡಿರುವಂಥ ನಿರ್ದೇಶಕರು ಗಣೇಶ್ ಮಂದರ್ತಿ ಅವರ ನಿರ್ದೇಶನದಲ್ಲಿ ಆಗುವಂಥ ನಾಟಕ, ಶಿವರಾಮ ಕಾರಂತ ಅವರ ಕಾದಂಬರಿಯನ್ನು ಆಧರಿಸಿದ ನಾಟಕ ಚೋಮನ ದುಡಿ ಮೊದಲನೇ ದಿನ. ಎರಡನೇ ದಿನ ಆರನೇ ತಾರೀಕಿಗೆ ಭೂಮಿಕಾ ಹಾರಾಡಿ ತಂಡದ ಬಿ ಎಸ್ ರಾಮಶೆಟ್ಟಿ ನಿರ್ದೇಶನದ ನಾಟಕ ಬರ್ಬರಿಕ ಅಂತ, ಶಶಿರಾಜ್ ಕಾವೂರವರು ಬರೆದ ನಾಟಕ. ಇದು ಕೂಡ ಬಹಳಷ್ಟು ತಂಡಗಳು ಈ ನಾಟಕವನ್ನು ಮಾಡಿದ್ದಾರೆ. ಈ ತಂಡದ ನಾಟಕ ಉಡುಪಿಯಲ್ಲಿ ಒಂದೇ ಶೋ ಆಗಿತ್ತು, ಹಾಗಾಗಿ ಇನ್ನೊಂದು ಶೋ ಇಲ್ಲಿ ಮಾಡಿಸೋಣ ಅಂತ ಉದ್ದೇಶ ಇಟ್ಕೊಂಡು ಇದೆರಡು ನಾಟಕವನ್ನು ನಾವು ಇಟ್ಕೊಂಡಿದ್ದೇವೆ. ಅದರ ಜೊತೆಗೆ ಅವತ್ತು ನಾವು ಒಂದು ಕವನ ಸಂಕಲನ ಬಿಡುಗಡೆ ಮಾಡಲಿಕ್ಕಿದ್ದೇವೆ ಈ ಎರಡು ದಿವಸದಲ್ಲಿ ಯಾವ್ದಾದ್ರು ಒಂದು ದಿವಸ. ಅದು ನಡುರಾತ್ರಿಯ ಸ್ವಾತಂತ್ರ್ಯ ಅಂತ, ಅದು ನಾನು ಬಾಸುಮ ಕೊಡಗು ಬರೆದಿರುವಂಥ ಕವನ ಸಂಕಲನ, ಅದನ್ನು ಮಾಡ್ತಾ ಇದ್ದೇವೆ. ಮತ್ತು ನಮ್ಮ ಸದಸ್ಯ ಶ್ರೀಕಾಂತ್ ಆಚಾರ್ಯ ಅವರು ಸಜೆಸ್ಟ್ ಮಾಡಿದ ಹಾಗೆ ಒಂದು ವಿಶಿಷ್ಟವಾಗಿ ಇದನ್ನು ಇನಾಗ್ರೇಷನ್ ಮಾಡುವಂತ ಆಯಿತು. ನೂರ ಎಂಟು ದೀಪಗಳನ್ನು ಉರಿಸುವುದರ ಮೂಲಕ ಸಾಧ್ಯ ಆದರೆ ನೂರ ಎಂಟು ಜನರಿಂದ ಈ ಇನಾಗ್ರೇಷನ್ ಕಾರ್ಯಕ್ರಮ ಮಾಡೋದು ಅಂತ ತೀರ್ಮಾನ ಮಾಡಿದ್ದೇವೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಬೇರೆ ಬೇರೆ ಸಂಘ ಸಂಸ್ಥೆಯವರು ನಮ್ಮ ಜೊತೆ ಸೇರಿಕೊಳ್ತಾರೆ. ಈಗ J C I Katpadi, J C I Udupi ಸಿಟಿಯವರು, ಆಮೇಲೆ ವಿಶ್ವಕರ್ಮ ಸಮುದಾಯ ಸಾಮರ್ಥ್ಯ ಅಭಿವೃದ್ಧಿ ಸಮಿತಿ ಕಾಪು, ಕಾಳಿಕಾ ಮಹಿಳಾ ಮಂಡಳಿ ಕಾಪು ಮತ್ತು ಕಟ್ಪಾಡಿಯ ಬೇರೆ ಬೇರೆ ಸಂಘ ಸಂಸ್ಥೆಗಳು ನಮ್ಮ ಜೊತೆ ಸೇರಿಕೊಳ್ತಾ ಇದ್ದಾರೆ. ಮತ್ತು ಪ್ರತಿ ದಿವಸ ಒಬ್ಬ ಲಕ್ಕಿ ಪ್ರೇಕ್ಷಕರನ್ನು ಆಯ್ಕೆ ಮಾಡಿ ಚಿನ್ನದ ನಾಣ್ಯ ಕೊಡುವಂಥದ್ದನ್ನು ಇಟ್ಕೊಂಡಿದ್ದೇವೆ. ಎರಡು ದಿವಸ ಎರಡು ಚಿನ್ನದ ನಾಣ್ಯ ಎರಡು ಲಕ್ಕಿ ಪ್ರೇಕ್ಷಕರಿಗೆ ಸಿಗಲಿಕ್ಕಿದೆ. ಇದಿಷ್ಟು ನಮ್ಮ ಒಟ್ಟು ನಾಟಕೋತ್ಸವದ ರೂಪುರೇಷೆಯನ್ನು ತಮಗೆ ತಿಳಿಸಿದ್ದೇನೆ. ದಯವಿಟ್ಟು ತಮ್ಮ ಪತ್ರಿಕೆಗಳಲ್ಲಿ, ಮಾಧ್ಯಮಗಳಲ್ಲಿ, ಟಿ ವಿಗಳಲ್ಲಿ ಇದನ್ನು ಚೆನ್ನಾಗಿ ಪ್ರಚಾರ ಮಾಡೋ ಮೂಲಕ ನಮ್ಮ ಸಂಘಟನೆಗೆ ಸಹಕಾರ ನೀಡಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಮತ್ತೇನಾದರೂ ಕೇಳೋದಿದ್ದರೆ ಕೇಳ್ಕೊಳ್ಳಿ.
ಸಂಬಂಧಪಟ್ಟ ಹಾಗೆ ಕೂಡ ಅಲ್ಲಿ ಮೂರು ದಿವಸ ಇರಲ್ಲ. ಈಗ ಇವ ನಾಳೆ ಕೂಡ ಎರಡು ಕಾರ್ಯಕ್ರಮ ಆಗ್ತಾಯಿದೆ ಆ ಸ್ಥಳದಲ್ಲಿ. ಹೊಂದಾಣಿಕೆ ಮಾಡಿಕೊಂಡು ನಾವು ಮಾಡಬೇಕಾಯಿತು. ಮತ್ತು ನಾಟಕಗಳ ಹುಡುಕಾಟದಲ್ಲಿ ಕೂಡ ಸಮಸ್ಯೆ ಆಯಿತು. ಲೋಕಲ್ ಎಲ್ಲ ನಾಟಕಗಳು ಮರುಪ್ರದರ್ಶನ ಆದ ನಾಟಕಗಳೇ ಆಗಿದ್ದವು. ಹೊರಗಡೆಯಿಂದ ತರಿಸಿದ್ರೆ ಬಜೆಟ್ ಜಾಸ್ತಿ ಆಗುತ್ತೆ. ಮತ್ತು ಮಳೆಯ ಇನ್ನೊಂದು ಸೂಚನೆ ಕೂಡ ನಮಗೆ ಒಂದು ಹಿನ್ನಡೆ ಆಯಿತು. ಮತ್ತು ಈ ವರ್ಷ ಹೇಗೋ ಆಯ್ತಲ್ಲ, ಎರಡು ನಾಟಕಕ್ಕೆ ನಿಲ್ಲಿಸುವ ಅಂತ ಉದ್ದೇಶ ಇಟ್ಕೊಂಡಿವಿ. ಪ್ರತಿ ವರ್ಷ ನಾವು ತ್ರಿದಿನ ನಾಟಕೋತ್ಸವನೇ ಮಾಡ್ತಾ ಇರೋದು, ಮೂರು ದಿವಸವೇ ಮಾಡ್ತೇವೆ. ಸೊ ಮುಂದಿನ ವರ್ಷ ಕೂಡ ಮೂರು ದಿವಸವೇ ಮಾಡ್ತೇವೆ. ಈ ವರ್ಷ ನಮ್ಮಿಂದ ಅದೊಂದು ಸಮಸ್ಯೆ ಆಗಿದೆ. ಸಮಸ್ಯೆ ಅನ್ನೋದಕ್ಕಿಂತ ಸಂಘಟನೆಯಲ್ಲಿ ಸ್ವಲ್ಪ ಒತ್ತಡ ಜಾಸ್ತಿ ಆಗಿರೋದ್ರಿಂದ ಅದು ಹಾಗಾಯಿತು. ಎಲ್ಲರೂ ಸಹಕರಿಸಿ ಅಂತ ಕೇಳ್ಕೊಳ್ತಾ ಇದ್ದೇನೆ.
ಅದು ಎಷ್ಟೆಷ್ಟು ಅವಧಿ ಇದು ನಾಟಕ?
ಕೂಡ ಒಂದು ಮುಕ್ಕಾಲು ಗಂಟೆ ಒಳಗೆ ಮುಗೀತದೆ ಎರಡು ನಾಟಕ ಕೂಡ.
ಸಭಾ ಕಾರ್ಯಕ್ರಮವನ್ನು ಯಾವಾಗ ಎಷ್ಟು ಗಂಟೆಗೆ?
ಸಮ ಸಭಾ ಕಾರ್ಯಕ್ರಮ ನಾವು ಚೇರೆಲ್ಲ ಹಾಕೋದಿಲ್ಲ. ನಿಮಗೆ ಗೊತ್ತಿದ್ದಾಗ ನಾವು ಪ್ರತಿ ವರ್ಷ ಒಬ್ಬರೇ ಗೆಸ್ಟ್ ಇರ್ತಾರೆ. ಈ ವರ್ಷ ಎರಡೆರಡು ಮೂರು ಮೂರು ಜನ ಇದ್ದರೂ ಕೂಡ ನಾವು ಚೇರ್ ಹಾಕಿ ಎಲ್ಲ ತುಂಬ ಉದ್ದ ಎಳೆಯುವುದಿಲ್ಲ. ಅದು ನಾವು ಇವನ್ ಜಿಲ್ಲಾಧಿಕಾರಿಯವರಿಗೂ ಕೂಡ ಅದನ್ನು ಹಾಗೆ ಹೇಳಿದ್ದೇವೆ, ನಾವು ಹಾಗೆ ಮಾಡ್ತಾ ಇದ್ದೇವೆ ಅಂತ. ಹಾರ್ಡ್ಲಿ ಒಂದು ಹದಿನೈದು ನಿಮಿಷದಲ್ಲಿ ಸಭಾ ಕಾರ್ಯಕ್ರಮ ಮುಗಿಯೋದು. ಅಷ್ಟೊತ್ತು ನಿಲ್ಲಿಸ್ಬೇಕಲ್ಲಾದರೆ ಹತ್ತು ನಿಮಿಷ ಎಲ್ಲ ಮುಗಿಸುವ ಪ್ರಯತ್ನ. ಯಾಕಂದರೆ ಯಾರು ತುಂಬ ಮಾತಾಡೋದಿಲ್ಲ. ಆರಂಭ ದಿನ ಏನೋ ಒಂದು ಸನ್ಮಾನ ಕೊಟ್ಟವ್ರು ಏನೋ ಒಂದು ಎರಡು ನಿಮಿಷ ಮಾತಾಡಿದರೆ ಅವ್ರು ಮಾತಾಡ್ಬೋದು, ಜಿಲ್ಲಾಧಿಕಾರಿ ಒಂದು ಎರಡು ಮೂರು ನಿಮಿಷ ಮಾತಾಡ್ಬೋದು. ಒಟ್ಟಿನಲ್ಲಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಸಭಾ ಕಾರ್ಯಕ್ರಮ ಮುಗಿಸ್ತೇವೆ. ಸಾಧ್ಯ ಆದಷ್ಟು ಸಮಯಕ್ಕೆ ಸರಿಯಾಗಿ ಶುರು ಮಾಡಬೇಕು ಅಂತ ನಮ್ಮ ಪ್ರತಿ ವರ್ಷದ ಹಾಗೆ ಇವತ್ತು ಕೂಡ ಪ್ರಯತ್ನ ಇದೆ. ಓಪನ್ ಏರ್ ಆದ ಕಾರಣ ಅಲ್ಲಿ ಒಂದು ಸಮಸ್ಯೆ ಅಂದರೆ ಈ ನಾಟಕ ತಂಡದವರಿಗೆ ಲೈಟಿಂಗ್ ಮಾಡ್ಕೊಳ್ಳಿಕ್ಕೆ ಹಗಲು ಆಗ್ತಾ ಇಲ್ಲ. ಸೊ ಈಗ ಕತ್ಲಾಗೋಗ ಲೇಟ್ ಆಗ್ತದೆ.
ಏಳು ಗಂಟೆ ಆಗ್ತದೆ, ಏಳು ಗಂಟೆ ತನಕ.
ಹಾಗಾಗಿ ಏನಾದ್ರು ಒಂದು ಹತ್ತು ನಿಮಿಷ ಆಚೆ ಈಚೆ ಆಗ್ಬೋದು. ಆದಷ್ಟು ನಾವು ಸಮಯಕ್ಕೆ ಬದ್ಧರಾಗಲಿಕ್ಕೆ ಪ್ರಯತ್ನ ಮಾಡ್ತೇವೆ.